ಇವತ್ತು ಕೊನೆಯದಾಗಿ ಒಂದೆರಡು ಮಾತುಗಳನ್ನು ನಾನು ಹೇಳಬೇಕು. ಯಾಕಂದ್ರೆ ನಾವು ಕೊಟ್ಟಿದ್ದೀವಿ, ಕೊಟ್ಟ ಬಿಟ್ಟು ನಾವು ಮಾತಾಡ್ಬೇಕು. ಯಾಕಂದ್ರೆ ಇವ್ರು ಏನು ಕೊಡಲಾರ್ದ ಮಾತಾಡ್ತಾರೆ. ಏ ನಮ್ಮ ಬಡವರಿಗೆ ಸೋಂಬೇರಿ ಮಾಡ್ಬಿಡ್ರಿ, ಅವ್ರ ಕೆಲಸ ಇಲ್ಲ ಅಂದ್ರೆ ಆರಾಮಾಗಿ ಮನೆಯಾಗ ಮಕ್ಕೋತಾರ, ಮಕ್ಕಳು ಬಿಟ್ರು. ಈಗ ನೀವು ಬಿಡ್ರಪ್ಪ. ನಮ್ಮ ಸಿದ್ದರಾಮಯ್ಯ ಅಂತ ಹೇಳಿದ್ರು, ಒಂದು ಕಾಲ ಇತ್ತು ಶ್ರೀಮಂತರು ಬಡವರು ದುಡಿಸ್ಕೊಂಡು ತಿನ್ನುವಂಥದ್ದು. ಹ ಈ ಕಾಲ ಬಂದೈತಿ ಶ್ರೀಮಂತರನ್ನು ಡೊಗ್ಗಿ ದುಡಿಯುವಂತ ಕಾಲ ತಂದಿದ್ದು ಸಿದ್ದರಾಮಯ್ಯನವರು ಅನ್ನೋದನ್ನ ತಾವೆಲ್ಲರೂ ಮರಿಬೇಡ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಆ ಕಡೆಯಿಂದ ಕೇಳಿದ್ರು ನಮ್ಮ ಮುಖ್ಯಮಂತ್ರಿ ವಿಧಾನಸೌಧದಾಗ, ನಾನು ಇದ್ದೆ, ಏನ್ರಿ ಸಿದ್ದರಾಮಯ್ಯವರ ಒಬ್ರು ಕೂಲಿ ಕಾರ್ಮಿಕರಿಲ್ಲ, ದುಡಿಯೋರಿಲ್ಲ, ದುಡಿಯೋರು ಅವರು ನೀವು ಅನ್ನ ಬಾಕಿ ಅಕ್ಕಿ ಫ್ರೀ ಕೊಟ್ರಿ, ಏಳು ಕೆಜಿ ಅಕ್ಕಿ ತಿಂದು ಮಕ್ಕಳಾಗ ಹಾಕೊಂಡ್ರ ಯಾರು ದುಡಿಯೋರು ಬರೋರು ಕಾರ್ಮಿಕರು ಅಂತ ಹೇಳಿದ್ರು. ಅದಕ್ಕೆ ಸಿದ್ದರಾಮಯ್ಯ ಹೇಳಿದ್ರು, ಇಷ್ಟು ದಿವಸ ನೀವು ಅವ್ರು ದುಡಿಸಿ ತಿಂದಿರಪ್ಪ, ಈಗ ಅವ್ರು ಸ್ವಲ್ಪ ಮಕ್ಕಳಿ ನೀವು ದುಡಿರಿ ಅಂತ ಹೇಳಿ ಹೇಳಿದವರು ಸಿದ್ದರಾಮಯ್ಯವರು. ಅದಕ್ಕ ಶ್ರೀಮಂತ ಅತ್ತಿಗೆ ಒಂದು ಕಾಲ, ಸೊಸಿಗೆ ಒಂದು ಕಾಲ, ಅದಕ್ಕೆ ಈಗ ನಿಮ್ಮ ಕಾಲ ಬಂದೈತಿ. ಅದಕ್ಕೆ ತಾಯಂದ್ರ ಕಾಲ ಈಗ. ಅದಕ್ಕ ಇವತ್ತೇನು ಹಿಂದಿನ ಸರ್ಕಾರ ನಾಲ್ಕು ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿತ್ತು, ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು. ಎಷ್ಟು? ಆರ್ನೂರು ಭರವಸೆಗಳನ್ನ ನಾಲ್ಕು ವರ್ಷದಲ್ಲಿ ಎಷ್ಟು ಈಡೇರಿಸಿದ್ರು? ಕೇವಲ ಐವತ್ತೆರಡು. ಅಂಕಿ ಸಂಖ್ಯೆ ಹೇಳ್ತೀನಿ, ತಾಕತ್ತಿದ್ರೆ ಬಂದು ಮಾತಾಡಂತ ಹೇಳುವರು ಬಿಜೆಪಿ ಅವರಿಗೆ. ಆ ಆರ್ನೂರು ಭರವಸೆಗಳನ್ನು ಕೊಟ್ರ ಮಂದಿಗೆ ಚುನಾವಣೆ ಮುಂಚೆ, ಯಾವಾಗ ಎರಡ್ ಸಾವಿರದ ಹದಿನೆಂಟರಾಗ ಏನು ನಾವು ಅಧಿಕಾರಕ್ಕೆ ಬಂದ್ರೆ ರೈತ ಸಾಲ ಮನ್ನಾ, ಅಕ್ಕಿ ಫ್ರೀ, ಸಿಲಿಂಡರ್ ಫ್ರೀ. ಎಲ್ಲಿ ಕೊಟ್ರು ಸಿಲಿಂಡರ್ ಫ್ರೀ ಕೊಟ್ರಿ? ನಾಲ್ಕುನೂರ ಅರವತ್ತು ರೂಪಾಯಿ ಇದ್ದಿದ್ದು ಹನ್ನೆರಡು ನೂರು ಮಾಡಿದ್ರು. ಪೆಟ್ರೋಲ್ ಅರವತ್ತು ರೂಪಾಯಿ ಇದ್ದಿದ್ದು ನೂರ ಎರಡು ಮಾಡಿದ್ರು. ಒಳ್ಳೆ ಎಣ್ಣೆ ಅರವತ್ತು ರೂಪಾಯಿ ಇದ್ದಿದ್ದು ನೂರ ಎಪ್ಪತ್ತು ರೂಪಾಯಿ ಮಾಡಿದ್ರು. ಹೌದಾ? ಇವತ್ತು ಅದೇ ಪರಿಸ್ಥಿತಿ ದೇಶದಲ್ಲಿ. ಏನ್ ಬದಲಾವಣೆ ಮಾಡಿದ್ರು ಅವ್ರು? ಹೇಳ್ತಾರೆ ಐವತ್ತೆರಡು ಭರವಸೆಗಳನ್ನು ಅಷ್ಟೇ ಈಡೇರಿಸ್ಯಾರ. ಇವತ್ತು ಅದಕ್ಕೆ ಮನೆಯಾಗ ಕುಂತಾರ. ಈಗ ಮಾತಾಡ್ತಾರ ಸ್ವಲ್ಪ ದೊಡ್ಡವರು ಕೂಡ ಅವಾಗ ಅವಾಗ ಹುಚ್ಚಿಡೋದು ಸ್ವಲ್ಪ. ಯಾವಾಗ ಮೂರು ತಿಂಗಳೊಳಗೆ ಬರ್ತಾರೆ ಈ ಊರಿಗೆ, ಊರಾಗೆ ಇರೋದಿಲ್ಲ ಈಗ ಅವರು ಇರುವುದಿಲ್ಲ. ಇನ್ನೊಬ್ಬ ಚಿಲ್ಲರೆ ಕೊಂಡು ಹೇಳಿದ್ದಾರೆ ಸುರ್ಗೇಶ್, ಅವರು ಇರುವುದಿಲ್ಲ ಈಗ ಇಬ್ರು ಸುರ್ಗೇಶ್ ಇಬ್ಬರು ಹೇಳಿದವರು ಊರಾಗಿರುವುದಿಲ್ಲ. ಇವ ದೊಡ್ಡವರು ಕೂಡ ಮೂರು ತಿಂಗಳು ಬರ್ತಾನೆ ವಿಸಿಟ್ಗೆ, ಇದ್ರಿಗೆ ಬಂದು ಮಾತಾಡ್ತಾರ, ನಾವು ಕೊಡಬೇಕಾಗಿತ್ತು, ನಾವು ತಂದಿದ್ದೆ ಹಕ್ಕುಪತ್ರ ಅಂತ ಹೇಳಿ. ಹಲವು ಗಣಮಗಣ ನಾನು ಕೇಳಿದ ದೊಡ್ಡವರು ಕೂಡ ಹಕ್ಕುಪತ್ರ ತಂದವ ನಾನು ನಲವತ್ತೆರಡು ಎಕರೆ ಆಶ್ರಯ ಲೇಔಟ್ ಮಾಡಿದವರು ನಾನು. ಹಕ್ಕುಪತ್ರ ಕೊಡುವಂತ ನಾವು ಹೋರಾಟ ಮಾಡಿದ್ರೆ ಹಕ್ಕುಪತ್ರ ಕೊಡಕ್ಕೆ ಹೋಗ್ಲಿಲ್ಲ. ಆ ಹಕ್ಕುಪತ್ರ ನಾನು ಎಂ ಎಲ್ ಎ ಆಗಿ ಮೂರೇ ತಿಂಗಳಲ್ಲಿ ಆ ಹಕ್ಕುಪತ್ರವನ್ನು ಇವತ್ತು ಕೊಟ್ಟಿದ್ದೀನಿ ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಾಲ್ಕು ವರ್ಷ ಇಟ್ಕೊಂಡು ಕೂತಿಯಲ್ಲಪ್ಪ, ಪಾಪ ಬಡವರು ಕಣ್ಣೀರು ಕಾಣಲಿಲ್ಲ ನಿನಗೆ. ಹಕ್ಕುಪತ್ರ ಕೊಡಬೇಕು ಅಂತೇಳಿ ಏನು ಒಂದು ಎಕರೆ ತಂದೆ ನೀನು ಹೋಗಿ ಆಶ್ರಯಗಾಗಿ ಮೂರು ಬಾರಿ ಶಾಸಕ, ಒಂದ್ ಎಕರೆ ಆದ್ರೂ ತಂದ ಇಳಕಲ್ಗೆ, ಒಂದ್ ಎಕರೆ. ನಾನು ನಲವತ್ತೆರಡು ಎಕರೆ ಒಂದು ಈಗ ಮತ್ತೆ ತರ್ತೀನಿ, ನೀವು ತಾಕತ್ತಿದ್ರೆ ನಿಲ್ಲಿಸಿ ನೋಡ್ತೀನಿ ನಾನು. ಮತ್ತೆ ಎಂಬತ್ಮೂರು ಎಕರೆ ತರ್ತೀನಿ ನಾನು ಈಗ. ಮತ್ತೆ ಇಳಕಲ್ಲನ್ನ ಗುಡಿಸಲು ಮುಕ್ತ ನಗರವನ್ನಾಗಿ ಮಾಡಿ ತೋರಿಸ್ತೀನಿ ನಾನು ಈ ಸರಿ. ನೀನ್ ಮಾಡ್ದ ಮೂರು ಸಾರಿ ಎಂ ಎಲ್ ಎ ಅಂತ ಗುಬ್ಬ ಚಪ್ಪರಿಸ್ಕೊಂಡು ಬರೀ ದೊಡ್ಡ ಸ್ಕೀಮ್ ಮಾತಾಡ್ತೀಯಲ್ಲ, ಮತ್ ಮಾತಾಡ್ತಾನ. ಬರೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಗುಂಡಾಗಿರಿ ಬಾಳಾಗೈತಿ. ಗುಂಡಾಗಿರಿ ಯಾಕಾಗಿತ್ತಪ್ಪ ಈ ಇಳಕಲಲ್ಲಿ? ಈಗ ಒಬ್ಬರು ಕಿಸಿ ಇಳಕಲಾಗ ಯಾವ್ದಾರು ನಾನು ಈ ಚೊಂಡಿಗೆ ಅಂತ ಹಾರಾಡ್ತಿದ್ರು ಇಳಕಲ್ಲಾಗ ಒಬ್ಬರು ಮಾತಾಡೋದಿಲ್ಲ, ಒಬ್ಬರು ಹೊರಗೆ ಬಂದಾಗ ಮನೆ ಬಿಟ್ಟು ಹೆಣ್ಮಕ್ಳು ಬಾ ಅಂತ ತಾಕತ್ತಿದ್ರೆ ಹೇಳ್ತೀನಿ ನಾನು ತೋರಿಸ್ತೀನಿ. ಆ ಗುಂಡಾಗಿರಿ ಮಾಡಿಸ್ತಾವ ನೀನು, ಉಸು ಹೊಡಿಸ್ತಾವ ನೀನು, ಅಕ್ರಮ ಗಣಿಗಾರಿಕೆ ಮಾಡಿಸ್ತಾವ ನೀನು, ಭ್ರಷ್ಟಾಚಾರ ಮಾಡಿಸ್ತಾವ ನೀನು. ಕಂಡಿ ಸರ್ಕಾರದಿಂದ ಬಸವೇಶ್ವರ ಸರ್ಕಾರದವರೆಗೂ ಹಪ್ತ ಇಟ್ಟು ಊರಾಗ ಬಡ್ಡಿ ವ್ಯವಹಾರ ಮಾಡಿಸಿ ಎಷ್ಟು ಮನೆ ಮುಚ್ಚಿರಿ ನೀವು ಗೊತ್ತಿಲ್ಲ ನನಗೆ. ಎಷ್ಟು ಮನೆ ಮುಚ್ಚಿರಿ? ಈಗ ಒಂದರ ನಡೀತಾವ ಹಪ್ತ, ಈಗ ನಡೀತಿದ್ದವ ಪಿ ಎಸ್ ಐ ಒಂದರ ಹಪ್ತ ಇಸ್ಕೊಂತಾರ ಯಾರು? ಇಸ್ಕೊಂಡು ಇದ್ದವ್ರು ತೊಗೊಂಬಂದು ಹಾಕಿ ಒಳಗೆ ಹಪ್ತ ಗುಂಡಾಗಿರಿ ಇದು ಮಾಡಿದವ್ರು ನೀವು ಒಳಗೆ ಕಳಿಸ್ತೀವಿ. ಮತ್ತೆ ಹೇಳ್ತಾರೆ ಅಲ್ಲಿ ವಾಟರ್ ಟ್ಯಾಂಕ್ ಕಟ್ಸೋದು ನಿಲ್ಲಿಸ್ಬಿಟ್ಟ ಅಂತ ಹೇಳಿ ಎಂ ಎಲ್ ಎ. ನಾನು ನಿಲ್ಲಿಸಿಲ್ಲಪ್ಪ. ಏ ದೊಡ್ಡ ಗೋಡ, ದೊಡ್ಡ ಗಡ್ಡ, ದೊಡ್ಡ ಗಡ್ಡ ನೀನು ಅದಕ್ಕೆ ಪರ್ಮಿಷನ್ ತಗೊಂಡು ಕಟ್ಟಿ ಟ್ಯಾಂಕ್ ಟ್ಯಾಂಕ್ ಮನೆ ಮಾತಾಡ್ತಾರೆ ಇಲ್ಲ ಪ್ರೆಸ್ ಮೀಟಿಂಗ್ ಟ್ಯಾಂಕ್ ಪರ್ಮಿಷನ್ ತಗೊಂಡಿಲ್ಲ ನಗರಸಭೆಯವರು ಮತ್ತು ಅವರು ಕೆ ಡಬ್ಲ್ಯೂ ಎಸ್ ಅಧಿಕಾರಿಗಳು. ಆ ಟ್ಯಾಂಕ್ ಕಟ್ಟಕ್ಕೆ ಪರ್ಮಿಷನ್ ತಗೊಂಡಿಲ್ಲ. ಯಾರ ಜಾಗದಾಗ ಹೋಗಿ ಕಟ್ಬಿಡೋದ? ಯಾರ ಅಪ್ಪನ ಮನೆ ಇದು? ಯಾರ ಮನೆಯಾಗ ಹೋಗಿ ಯಾರು ಇರೋಲ್ಲ. ಅದಕ್ಕೆ ಕ್ರೀಡಾಂಗಣಕ್ಕಾಗಿ ನಾನು ಎರಡ್ ಸಾವಿರದ ಹದಿನೇಳರಾಗ ನಮ್ಮ ಇಳಕಲ್ಲಿ ಕ್ರೀಡಾಂಗಣ ಇಲ್ಲ. ಆ ಆರು ಎಕರೆ ಕ್ರೀಡಾಂಗಣಕ್ಕಾಗಿ ನಾನು ಸರ್ಕಾರ ಗೆಜೆಟ್ ಆಗಿ ಸರ್ಕಾರ ಗೆಜೆಟ್ ಮಾಡಿದ್ವಿ ಆ ಆರು ಎಕರೆ. ಅದ್ರಾಗ ಹೋಗಿ ವಾಟರ್ ಟ್ಯಾಂಕ್ ಕಟ್ಟಿ ಪೂಜೆ ಮಾಡಿ ಭೂಮಿ ಪೂಜೆ ಮಾಡಿ ಆ ನಗರಸಭೆಯವ್ರಿಗೂ ಬುದ್ಧಿ ಇದ್ದಿದ್ದಿಲ್ಲ, ಮತ್ತೆ ಇವ್ರಿಗೆ ಇವ್ರಿಗೆ ಎಂ ಎಲ್ ಎ ಬುದ್ಧಿ ಇದ್ದಂಗ. ಇದನ್ನ ಅರ್ಥ ಮಾಡ್ಕೊಳ್ರಿ. ಸುಮ್ಮನೆ ಮಾತಾಡೋದು ಬೈಕ್ ಸಿಕ್ಕರೆ ಏನು ಯಾರು ಮೂರು ತಿಂಗಳು ಬರ್ತಾರೆ, ಇಲ್ಲಿ ಇಸ್ಪೆಟ್ ಆಡ್ತಾರೆ, ಅದು ಮಾಡ್ತಾರೆ, ಮತ್ತೆ ಗೋಡೆ ಬಿದ್ದಿಲ್ಲ ಹಾ ಇಸ್ಪೆಟ್ ಆಡಿಸ್ತೀವಿ ಅಂತ, ಗುಂಡಾಗಿರಿ ಮಾಡಿಸ್ತೀವಿ ಅಂತ, ಉಸು ಮಾಡಿಸ್ತೀವಿ ಅಂತ ನೀನೇನ್ ಮಾಡಿದಿ? ನಾವು ಆ ಕೆಲಸ ಮಾಡೋದು ನಿನ್ನ ದುಷ್ಟ ಕೆಲಸಕ್ಕೆ ನಾವು ಕೈ ಹಾಕಿಲ್ಲ. ನೀನು ಪರ್ಮಿಷನ್ ಇಲ್ಲ ಗಡ್ಡ ಹೋಗಿ ಭೂಮಿ ಪೂಜೆ ಮಾಡಿ ಚಲೋ ಮಾಡಿಸಿದ್ ನೀನು, ಅಧಿಕಾರಿಗಳ ಅನುಭವಿಸ್ತಾರೆ. ಐವತ್ತು ನಲವತ್ತು ಲಕ್ಷ ರೂಪಾಯಿ ಹಾಕ್ತಾರೆ ಈಗ ಗುರುಗಳಂತಾಗಿ. ಅದು ಕ್ರೀಡಾಂಗಣಕ್ಕಾಗಿ ಮಂಜೂರಾತಿ ಆಗೈತಿ. ಆರು ಎಕರೆ.
ಇಳಕಲ್ ನಗರಕ್ಕೆ ತಾಲೂಕಾತು, ಕ್ರೀಡಾಂಗಣ ಆಗಬೇಕು, ತಾಲೂಕು ಕಚೇರಿಗಳಾಗಬೇಕು. ಇದರ ಚಿಂತನೆ ಮಾಡಿ ನೀವು ನಾಲ್ಕು ವರ್ಷ. ಯಾಕಂದ್ರೆ ಇಳಕಲ್ ತಾಲೂಕು ಮಾಡಿದ್ದಾರ ನಿಮ್ಗೆ ಗೊತ್ತದೆ, ಎರಡ್ ಸಾವಿರದ ಹದಿನೇಳರಾಗ ಇಳಕಲ್ ತಾಲೂಕು ಮಾಡಿದ್ದಾರೆ. ಇಳಕಲ್ ತಾಲೂಕು ಬೇಕು ಬೇಕು ಅಂತ ಇಪ್ಪತ್ತು ವರ್ಷದ ಹೋರಾಟಕ್ಕೆ ಇವತ್ತು ಇಳಕಲ್ ತಾಲೂಕು ಮಾಡಿದ್ದು ಅದು ನಮ್ಮ ಸರ್ಕಾರ. ಇವತ್ತು ಸಿದ್ದರಾಮಯ್ಯ ಅನ್ನೋ ಮಾತು ಹೇಳ್ತೀನಿ. ನೀ ಏನ್ ಮಾಡಿದ್ರೆ ತಾಲೂಕ ತಾಲೂಕು ಒಂದು ಕಚೇರಿ ಕಟ್ಟಕ್ಕಾಗಲಿಲ್ಲ ನೇವಾರಕ್ಕೆ ಇವರಿಗೆ. ಬಂದ್ ಮಾತಾಡ್ತಾನ ದೊಡ್ಡ ದೊಡ್ಡದು, ಬಂದ್ ಬಂದ್ ಹಂಗಾಯ್ತು ಹಿಂಗಾಯ್ತು ಅಂತ. ಬಾಯಿ ಮುಚ್ಕೊಂಡಿದ್ರೆ ಬಹಳ ಒಳ್ಳೇದು. ಇಲ್ಲ ನೀವು ತಾಕತ್ತಿದ್ರೆ ಕಟ್ಟಿ ಸರ್ಕಲ್ ವೇದಿಕೆ ಹಾಕ, ನಿಂದೇಟ್ ಬಾಯಿ ಮೂರು ಬಾರಿ ಎಂ ಎಲ್ ಎ ಅಂತ ರುಬ್ಬಜೆ ಪಡಿಸ್ಕೊಂತೀರ. ದೊಡ್ಡ ದಡ್ಡ ನೀನ್ ದೊಡ್ಡ ಗೌಡ ಅಲ್ಲ, ದಡ್ಡ ದಡ್ಡ ಗೌಡ. ನೀನ್ ತಾಕತ್ತಿದ್ರೆ ತೋಪ, ನಾನೇನ್ ಮಾಡಿ ನಾ ತೋರಿಸ್ತೀನಿ, ನೀ ಏನ್ ಮಾಡಿ ನೀ ತೋರಿಸ್. ನಾನು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದು ಒಂದು ಹತ್ತು ಸರಿ ಹೇಳಿ ನಾನು ಅವ್ರಿಗೆ. ಹಾ, ಅವ್ನು ತಾಕತ್ತೇ ಇಲ್ಲ, ದಾಖಲೆ ಇತ್ತಲ್ಲ ಮಾಡಿದ್ದ. ಹೋದ ಸಲ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ಇಳಕಲ್ನಲ್ಲೇ ಸುಮಾರು ಎರಡು ಸಾವಿರ ಮನೆಗಳನ್ನ ತಾಲೂಕಿನಲ್ಲಿ ಒಟ್ಟು ಗ್ರಾಮೀಣಕ್ಕೆ ಹತ್ತು ಸಾವಿರ ಮನೆಗಳನ್ನು ನಾವು ಕಟ್ಟಿದ್ವಿ. ಒಂದು ಮನೆಯಾದ್ರೂ ಕೊಟ್ರೆ ಇವರು ಪುಣ್ಯಾತ್ಮರು ಒಂದು ಮನೆ ಬಡವರಿಗೆ ಏನ್ ರೈತರ ಸಾಲ ಮನ್ನಾ ಮಾಡಿದ್ರ, ಏನ್ ನೇಕಾರ ಸಾಲ ಮನ್ನಾ ಮಾಡಿದ್ರ, ಬಡವರಿಗೆ ಒಂದು ಮನೆ ಕಟ್ಟಿದ್ರ, ಇಳಕಲ್ ಒಂದು ಮನೆ ಕಟ್ಟಿ ತೋರಿಸ್ರಿ. ಹ್ಮ್ ಅಕ್ರಮವಾಗಿ ಮನೆ ಕಟ್ಟವ್ರು ಏನ್ ಬೇಕಾದ್ರೆ ಅವ್ರ ಹಿಂಬಾಲಕರಲ್ಲ ಚೊಂಡಿಗೆಗಳು ಆಯ್ತು, ಉಸುರು ರದ್ದು ಮಾಡಿಸ್ತದೆ. ಅದು ಐತಿ. ಯಾರ್ಯಾವ ಎಲ್ಲೆಲ್ಲಿ ಮನೆ ಕಟ್ಕೊಂಡ್ರಿ, ಎಷ್ಟೆಷ್ಟು ರೊಕ್ಕ ಹೊಡೆದು ಮನೆ ಕಟ್ರಿ, ಯಾರ್ಯಾರು ಬಡವ್ರ ಮೇಲೆ ದೌರ್ಜನ್ಯ ಮಾಡ್ರಿ, ಅವೆಲ್ಲ ಪಟ್ಟಿ ಮಾಡಿ ನಾನು. ಈ ದಿನ ಮುಗಿದಿಲ್ಲ, ಈ ದಿನ ಏಳು ತಿಂಗಳೈತಿ. ಅಭಿ ತೋ ಶುರುವಾತ್ ಹೈ, ಪಿಕ್ಚರ್ ಬಹುತ್ ಬಾಕಿ ಹೈ, ಪಿಕ್ಚರ್ ಬಹಳ ಬಾಕಿ. ಇವ್ರನ್ನ ತೀರಿಸ್ಬೇಕು ಈ ಸಾರಿ ಬಡ್ಡಿ ಸಮೇತ ತೀರಿಸ್ತೀನಿ ಇವ್ರನ್ನೆಲ್ಲಾರು. ಹಂಗ ಬಿಡುದಿಲ್ಲ. ಯಾರ್ಯಾರು ಹಾಳಾಗತ್ತಾರ. ಈಗ ಒಂದಿಷ್ಟು ಮಂದಿ ಬಂದಾರ ನಮ್ಮ ತಾಲೂಕಿನಾಗ ಏನಾರ ಏನು ಮಾಡಿದ್ರೆ ಹಿಡಿತಾನೆ ಅಂತ ಹೇಳಿ ನಮ್ಮ ತಾಲೂಕು ಬಿಟ್ಟು ಮಕ್ಕಳು ಖುಷಿ ಓಡಾಡ್ತಾರ. ನಮ್ಮ ಸರ್ಕಾರದವ್ರ ಕರ್ಕೊಂಡ್ಬಂದು ನೀನೆ ಇದು ಅಲ್ಲಿ ಹೋಗಿ ನೋಡಿ ತಾಕತ್ತಿದ್ರೆ ಮಾಡೋದು ಇರ್ಕಲ್ಲ ಮಕ್ಕಳ ನೀವು ಮಾಡ್ರಿ, ಏನೇನ್ ಮಾಡ್ತೀರಿ ನೋಡ್ತೀವಿ. ಅದು ನಮ್ಮ ಸರ್ಕಾರ ನಮ್ಮ ಮಂತ್ರಿಗಳು ಕರ್ಕೊಂಡೋಗ್ಯಾರ. ಅಲ್ಲಿಗೆ ಬೋರ್ಡ್ ಹಾಕ್ಯಾರ ಇಳ್ಕಂತ ನೋಡ್ರಿಲ್ಲ. ಅದು ಯಾರಪ್ಪ, ಯಾವ ಸರ್ಕಾರದ ಮಂತ್ರಿಗಳಲ್ಲ, ಯಾವ ಸರ್ಕಾರದ ಮಂತ್ರಿಗಳಲ್ಲ, ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು. ಇವ್ರು ನಾಚಿಕೆ ಬರೋದಿಲ್ಲ. ನಮ್ಮ ಮಂತ್ರಿಗಳು ಕರ್ಕೊಂಡು ಹೋಗಿ ನಿಮ್ ಕಾರ್ಯಕ್ರಮ ಮಾಡಿಸೋ ಪರಿಸ್ಥಿತಿ ಬಂತಲ್ಲ. ನಾಚಿಕೆ ಇಲ್ಲ ನಿಮ್ಗೆ, ದೇವರು ನಿಮ್ಗೆ ಮೆಚ್ತಾರ ನಿಮ್ಗೆ. ನಮ್ಮ ಮಂತ್ರಿಗಳು ಕರ್ಕೊಂಡು ಹೋಗ್ಯಾರ. ಇವ್ರಿಗೆ ಬಿಡ್ತೀವಿ ನಾವು? ಬಾಳ ಹೆಂಗ್ ಮಾಡ್ತೀವಿ ನೋಡ್ತೀವಿ, ಅದು ನೋಡ್ತೀವಿ. ನೀವು ಎಲ್ಲಿ ಹೋದ್ರು ಬಿಡುದಿಲ್ಲ. ಇಡೀ ರಾಜ್ಯನ ನಮ್ದು, ಇಡೀ ರಾಜ್ಯನ ನಮ್ದು. ನೀವು ಹೊರಗೆ ಎದ್ದನ್ನು ತಪ್ಪಿಸ್ಕೊಂಡು ಹೋದ್ರೆ ವಿಜಯನಗರ ಸುತ್ತ ನೀವು ತಿಳ್ಕೊಂಡಿರಬಹುದು. ಇಡೀ ರಾಜ್ಯದಾಗ ಯಾವ ಮೂಲೆಗೆ ಹೋಗ್ರಿ, ಯಾವ ಮೂಲೆಗೆ ಹೋಗ್ರಿ, ಅದು ನೋಡೋ ತಾಕತ್ ನನಗೆ ಕೊಟ್ಟಾರ. ನಿಮ್ಮನ್ನ ಐತಿ ಅನ್ನೋ ಮಾತನ್ನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಹೇಳಿ ಇವತ್ತು ಏನು ನಮ್ಮ ಫಲಾನುಭವಿಗಳಿಗೆ.